ಸರ್, ತಮ್ಮ ಹೆಸರು?
ರಾಜು ಅಂತ ಸರ್. ರಾಜು ರಾಜು ಸಿದ್ಲಿಂಗ್ಪುರನೇ ಸರ್, ಸಿದ್ಲಿಂಗ್ಪುರ.
ಯಾವ ಊರು ಸರ್? ಸರ್, ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ.
ಹ್ಞೂ, ಒಳ್ಳೇದು ಸರ್ ಮಾಡಿರೋದು. ಕಾಂಗ್ರೆಸ್ ಸರ್ಕಾರ ಮಾಡೋಕ್ಕಾಗಿಲ್ಲ, 40 ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ದರೂ ಮಾಡೋಕ್ಕಾಗಿಲ್ಲ, ಹೇಳಿ ಕೇಳ್ಕೊಬಂದರು ಮಾಡಿರೋದು ಫೈನು ಸರ್.
ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಜನವರಿ 22ಕ್ಕೆ.
ಹೌದು ಸರ್.
ಹೋಗ್ತೀರಾ?
ಓ ನೋಡೋಣ, ಇಲ್ಲೇನಾದ್ರು ಹೋದರೆ ನಾವು ಹೋಗ್ತೀವಿ ಸರ್, ಸಹಕಾರ ಸಿಕ್ಕರೆ ಹೋಗ್ತೀವಿ.
ಅವಕಾಶ ಸಿಕ್ಕಿದ್ರೆ ಹೋಗ್ತೀರಾ? ಹಾಂ. ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಸರ್?
ಹಾಂ, ಫೈನು ಸರ್, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಸಾಕು, ಅಷ್ಟು ಮಾಡಿದ್ರೆ ಸಾಕು.
ನೆಕ್ಸ್ಟ್ ಟರ್ಮ್ಗೆ ಅವ್ರಿಗೆ ಬರಬೇಕು.
ನೆಕ್ಸ್ಟ್ ಅವರನ್ನೇ.
ಇಲ್ಲಿ ಲೋಕಲಲ್ಲಿ ಪ್ರತಾಪ್ ಸಿಂಹ ಅವರ ಆಡಳಿತ ಸರ್? ಪ್ರತಾಪ್ ಸಿಂಹ ಅವರು
ಹಾಂ, ಸೂಪರ್ ಮಾಡಿದ್ದಾರೆ ಸರ್ ಎಲ್ಲ. ಅವರು ಬಂದಮೇಲೆ ಪರವಾಗಿಲ್ಲ, ಆಸೆ ಎಲ್ಲ ಬಡವ್ರ ಬಗ್ರಿಗೂ ಅವು ಇವು ಅದೇನೇನೋ ಇದಕ್ಕೆಲ್ಲ ಮಾಡಿದ್ದಾರೆ, ರೋಡೆಲ್ಲ ಮಾಡಿಸಿದ್ದಾರೆ, ಸೂಪರ್ ಸರ್.
ಹ್ಞೂ ಹ್ಞೂ ಅವ್ರದ್ದು ವೈಯಕ್ತಿಕವಾಗಿ ವರ್ಚಸ್ ಹೇಗಿದೆ ಸರ್ ಪ್ರತಾಪ್ ಸಿಂಹ ಅವ್ರದ್ದು?
ಹಾಂ, ಇದೆ ಸರ್. ನಮ್ಮ JDS ಅಲ್ವೇ ಸರ್, ನಾವು ಪಕ್ಕಾ JDS. ನಾವೆಲ್ಲ ಅವರಿಗೆ ಪ್ರತಾಪ್ ಸಿಂಹನಿಗೆ ಮಾಡೋದು ಸರ್. ನಾವು
ಅಲ್ಲ, ಕಳೆದ ಬಾರಿಗಿಂತ ಈ ಸಾರಿ
ಈ ಸತಿ ಎಷ್ಟು ಹೋಗ್ತಾರೆ ಸರ್ ಈ ಸತಿ.
ಹಾಂ,
ಯಾರು ನಿಂತ್ಕೊಂಡು, ಸಿದ್ದರಾಮಯ್ಯ ನಿಂತ್ಕೊಂಡು ಗೆಲ್ಲೋಕ್ಕಾಗಲ್ಲ ಸರ್ ಇಲ್ಲಿ.
ಪ್ರತಾಪ್ ಸಿಂಹ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ತಾರಾ ಅಥವಾ ಮೋದಿ ಅವ್ರ ಮುಖ ನೋಡ್ಕೊಂಡು?
ನಾವು ಪ್ರತಾಪ್ ಸಿಂಹರ್ದು, ಕುಮಾರಸ್ವಾಮಿ, ಮೋದಿ ಮೂರು ಜನದ್ದು ನೋಡಿ ಹಾಕೋದು ಸರ್.
ಮೂರು ಜನ ಬೇಕು.
ಮೂರು ಜನನೂ ಬೇಕು ಸರ್, ಬೇಕೇ ಬೇಕು ಸರ್. ಕಾಂಗ್ರೆಸ್ ಸರ್ಕಾರ ಇರಬಾರ್ದು ಸರ್, ಎಲ್ಲೆಲ್ಲಿ ಇಂಡಿಯಾದಲ್ಲೇ ಇರಬಾರ್ದು ಕಾಂಗ್ರೆಸ್ ಸರ್ಕಾರ ಸರ್. ಪ್ರಾದೇಶಿಕ ಪಕ್ಷ ಬರಲಿ ಬೇಕಾರೆ ಓಕೆ, ಇದು ಮಾತ್ರ ಕಾಂಗ್ರೆಸ್ ಬೇಡಕ್ಕೆ ಬೇಡ ಸರ್.
ಕೆಲವರು ಹೇಳ್ತಾರೆ ದೇವೇಗೌಡರು ಮೊದಲು ಪ್ರಧಾನಮಂತ್ರಿಯಾಗಿ ಹೋದ್ರು ಕರ್ನಾಟಕದಿಂದ, ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕಳ್ಸೋಣ.
ಏ ಪಾಪ ಪಾಯಿಗೆ ಹೆಸ್ರು ಹೇಳ್ಕೊಂಡು ಇವ್ರು ಮಾಡ್ತಾರೆ ಸರ್, ಅವ್ರು ಯಾವುದೇ ಕಾರಣಕ್ಕೂ ಮಾಡಲ್ಲ ಅವರು ಸರ್, ಯಾವುದೇ ಕಾರಣಕ್ಕೂ ಮಾಡಲ್ಲ. ಸುಮ್ಮನೆ ಅವ್ರ ಹೆಸ್ರು ಹೇಳ್ಕೊಂಡು ಹೋಯ್ತಾ ಇದ್ದಾರೆ ಇವ್ರು, ಅಷ್ಟು ಬಿಟ್ರೆ ಯಾವುದೇ ಕಾರಣಕ್ಕೂ ಕೊಡಲ್ಲ ಬೇರೆಯವ್ರಿಗೆ. ಈಗ ಮುಖ್ಯಮಂತ್ರಿನೇ ಕೊಡ್ತೀನಿ ಅಂದ್ಬಿಟ್ಟು ಪಾಪ ತಗ್ಲಾಕ್ಬಿಟ್ಟು ಎಲ್ಲ ಮಾಡ್ತಾಯಿದ್ದಾರೆ ನೋಡಿ, ಅದನ್ನೇ ಕೊಡಲಿಲ್ಲ ಇವರು. ಆ ಥರ ಮಾಡ್ತಾರೆ ಅಷ್ಟೇ ಸರ್. ಪಾಪ ಅವ್ರನ್ನ ಬರೀ ಪುಸುನ್ ಮಾಡ್ತಾರೆ ಅಷ್ಟೇ, ಅವ್ರ ಹೆಸ್ರು ಹೇಳ್ಕೊಂಡು ಅವ್ರನ್ನ ಇವರು ಇದು ಮಾಡ್ತಾರೆ ಅಷ್ಟು ಬಿಟ್ಟರೆ ಅವ್ರು ಯಾವುದೇ ಕಾರಣಕ್ಕೂ ಮಾಡಲ್ಲ ಸರ್, ಖಂಡಿತವಾಗಿ ಮಾಡಲ್ಲ.
Okay sir, thank.
ಓ 100ಕ್ಕೆ 100% ಸರ್ ಇದು. ಖರ್ಗೆ ಪಾಪ ಮಾಡಿಕ್ಕಿಲ್ಲ ಅವರು.
ಕಾಂಗ್ರೆಸ್ ಆಡಳಿತ ಮೆಚ್ಕೊಂಡಿಲ್ವ ಸರ್ ಕರ್ನಾಟಕದಲ್ಲಿ?
ಏ ಏನು ಸುಖ ಸರ್, ಸುಮ್ಮನೆ ಇಲ್ಲಿ ಎಂಟಾಣೆ ಈ ಪಾಪ ಎಣ್ಣೆ ಹೊಡೆದ್ರೆ ಬಡವ್ರೆ ಸರ್. ಈಗ ಬಡವರು ಇಲ್ಲಿ 37 kg ಅಕ್ಕಿ ಕೊಟ್ಬಿಟ್ಟು ಅಲ್ಲೇ ಒಂದೊಂದು ಕ್ವಾರ್ಟ್ರ್ 30 ರೂಪಾಯಿ 40 ರೂಪಾಯಿ ಮಾಡಿ ಏರಿಸ್ತಾರೆ ಪಾಪ ಲೋಕಲ್ಗೆ. ಅವರೆಲ್ಲ ಲೋಕಲ್ ಅವರೇ ಕುಡಿಯೋದಲ್ವ ಸರ್, ಬಡವರೇ ಕುಡಿಯೋದು. ಇಲ್ಲಿ ಕೊಟ್ಟು ಇಲ್ಲಿ ಕಿತ್ಕೊತವ್ರೆ. ಏ ಸಿಕ್ಕಾಪಟ್ಟೆ ಗಲೀಜು ಸರ್ ಇದು ಕಾಂಗ್ರೆಸ್ಸು. ಏನು ಕೊಡದಂತೆ ಮಾಡಿದರೆ ಅದು ಒಂಥರ ಓಕೆ ಬಿಡು, ಅವ್ರು ಕೇಕ ತಿಂತಾರೆ ಬಿಡು, ಅವರು ಮಾಡ್ತಾರೆ ಏನೋ ಅನ್ಬೋದು. ಇದು ಕೊಟ್ಬಿಟ್ಟು ಇಲ್ಲಿ ಕೊಟ್ಟು ಇಲ್ಲಿ ಕಿತ್ಕೊಳ್ಳೋದಿಲ್ಲ. ಈಗ ಬಡವರು ತಾನೆ ಸರ್, ಈಗ ಎಷ್ಟೊಂದು ಎಲ್ಲ ಗಾರೆ ಕೆಲಸ ಮಾಡೋರು, ಈಗ ಗದ್ದೆ ಕೆಲಸ ಮಾಡೋರೆಲ್ಲ ಬಡವರೇ. 300-400 ರೂಪಾಯಿ ತಗೊಬತ್ತಾರೆ, ಅದರಲ್ಲಿ ಅವರೇ 200 ರೂಪಾಯಿ ಕುಡ್ಕೊಂಡು ಗಂಟೆ ಹೋಯ್ತಾರೆ. ಅದು ಅಲ್ಲೇ ಲಾಭ ಅಲ್ಲೇ ಬತ್ತು ಅವ್ರಿಗೆ ಅಲ್ವೇ?
ನೋಡ್ರಿ, MP ಅವ್ರ ಕೈಲಾಗೋ ಕೆಲಸ ಅವ್ರು ಮಾಡಿದ್ದಾರೆ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನಾಗೇಶ್ ಅಂತ, ಕೊಂಡಳ್ಳಿಯವರು. ನಾನು ಮೂಲ ಅಂಬರೀಷ್ ಅಭಿಮಾನಿ, ನಾನು ಪಕ್ಕಾ ಕಾಂಗ್ರೆಸ್. ನಾನು ಕಾಲದಿಂದುವೆ.
ಹಾಂ, ಹೇಳಿ ಈಗ.
ಅಂದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದು ಹೊಸಿ ತಪ್ಪು ಇವೆ. ನಾನು ಇದು ಒಪ್ಕೋತೀನಿ. ಏನಕ್ಕೆ ಒಪ್ಕೋತೀನಿ ಅಂದರೆ, ಸಿದ್ದರಾಮಯ್ಯ 5 ಯೋಜನೆ ಮಾಡಿದ್ರಲ್ಲ, ಅವು 3 5 ಶೂನ್ಯ. ಅವ್ರು ಆ ಕೆಲಸ ಮಾಡಬಾರ್ದಾಯ್ತು.
ಮಕ್ಳಿಗೆ ಬೆಳಿಗ್ಗೆ ಸಾಯಂಕಾಲ ಬಸ್ಸು ಫ್ರೀ ಬಿಡ್ಬೇಕಾಯ್ತು ಅವನು. ಎಜುಕೇಷನ್ ಕಮ್ಮಿ ಮಾಡ್ಬೇಕಾಯ್ತು. ರೈತರಿಗೆ ಬೆಳೆಗೆ ಕಟ್ಟೆ ನೀರ ತುಂಬಿ ಸಾಲ ಮೇಲೆ ನೀರು ಕೊಡ್ಬೇಕಾಯ್ತು. ಈಗ ಅವನು 2000 ಕೊಡ್ತಾ ಇರೋದು ತಪ್ಪು. ಅವನು BJPಯವ್ರಿಗೂ ಕೊಡ್ತಾವನೆ, JDSನಂಗೂ ಕೊಡ್ತಾವನೆ. ದುಡ್ಡು ಇಸ್ಕೊ ಅವ್ರು ಮಡಿಕತ್ತವ್ರೆ, ಇವ್ರು ಹೊತ್ತು ಓಟ್ ಹಾಕಲ್ಲ. ಇವರು ಮೋಸ ಮಾಡ್ತಾವ್ರೆ, ಎಲ್ಲ ಮೋಸನೇ ಮಾಡ್ತಾಯಿರೋದು. ಆಮೇಲೆ ಕೆಲವು ಯೋಜನೆ ಮಾಡೋರೆಲ್ಲ ಅವರು ತಪ್ಪು. ಅವರು ರೈತರ ಬಗ್ಗೆ ಕಾಳಜಿ ತರಬೇಕಾಯ್ತು. ಕೆಲವು ಮೋಸ ಮಾಡ್ತಾವ್ರೆ. ಮಂಡ್ಯಕ್ಕೆ ಕುಮಾರಸ್ವಾಮಿ ಅಂತವನಲ್ಲ, ಮಂಡ್ಯಕ್ಕೆ ಕುಮಾರಸ್ವಾಮಿ ಯಾಕೆ ಬರಬೇಕು? ಇಲ್ಲಿರೋರು 6 ಜನ 7 ಜನ 8 ಜನ, ನಾವೆಲ್ಲ ಚಟಿಕ್ಕಿಲ್ವಾ? ನನಗೆ ಕೊಡಲಿ, ನನ್ನೇ ನೆನೆಸ್ಲಿ JDSಗೆ. ನಾನು ಕಾಂಗ್ರೆಸ್ ಬಂದ್ಬಿಟ್ಟು ಅಲ್ಲಿಗೆ ಹೋಗ್ತೀನಿ. ಇವ್ರು ಯಾರು ಕೆಲಸ ಮಾಡಲ್ವಾ? ಅವ್ನು ಬಂದು ಮಾತ್ರ ಕೆಲಸ ಗೈತಾನೆ ನಮಗೆ. ಈಗ ನನ್ನ ಗದ್ದೆಲ್ಲಿ ಹೋಗಿ ನಾನು ಗೇದ್ರೆ ನನ್ನ ಕೆಲಸ ಆಗೋದು. ದಿಟ್ಟವೇ ಇಲ್ಲ ಹೇಳಿ. ಈಗ ನಿಮ್ಮ ಕೆಲಸ ನೀವು ಮಾಡಬೇಕು, ನಿನ್ನ ಕೆಲಸ ನನಗೆ ಬರೋಲ್ಲ. ಸತ್ವೇ ಇಲ್ಲ ಹೇಳಿ. ಓದಿದ್ದೀರಿ, ವಿದ್ಯಾವಂತನಾಗಿದ್ದೀರಿ. ನಾನು ನನ್ನ ಮಕ್ಕಳ ಇಂಜಿನಿಯರ್ನ ಓದಿಸ್ತಾ ಇರೋದು. ಹಾಂ, ನನ್ನ ಮಗನು ಎಲ್ಲರೂ ಒಂದು ಜೀವನಕ್ಕಲ್ಲ. ಇವನು ಅಲ್ಲಿಂದ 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 ಮುಂದೆ ಮುಂದಕ್ಕೆ ಬರೋದಲ್ಲ. ಅವರು ಇಲ್ಲಿ ಸ್ಥಳೀಕರು MLAಗಳಿಗೆ ಸಪೋರ್ಟ್ ಕೊಟ್ಟು ನಿಂತ್ಕೊಂಡು ಗೆಲ್ರಪ್ಪ, ಗೆದ್ಕೊ ಬನ್ನಿ, ಕೆಲಸ ಮಾಡಿ, ನಮ್ಗೆ ಹೆಸರು ಉಳಿಸಿ ಅಂತ ಹೇಳ್ಬೇಕು. ಇವನು ನಾನೇ ಇಲ್ಲಿ ಬಂದು ನಿಂತ್ಕೊತೀನಿ ಅಂದರೆ ಈಗಲೂ ಗೆಲ್ಲೋಳೆ ಇವು ಅಮ್ಮನೇ, ಬೇಕಾದ್ರೆ ಹೇಳ್ತೀನಿ.
ಇದೆ ಇನ್ನ ವರ್ಚಸ್ಸಿದೆ
ಸೋಲು ಗೆಲುವು ಬೇರೆ, ಗೆಲ್ಲೋಳು ಅವಳೆ, ಏನು ತಪ್ಪೇನು ಮಾಡಿಲ್ಲ, ಅವಳು ಕೆಲಸ ಅವಳು ಮಾಡವಳೆ. ಯಾರೂ ಗಂಡ ಸತ್ತೋದವ್ರು ಯಾರು ಇದಾಗಲ್ಲ. ನಾಳೆಗೆ ನಾನು ಸತ್ತೋರು ನಾನು ಹೆಂಡ್ತಿ, ನಾನು ರಾಜಕೀಯದಲ್ಲಿದ್ದಾಗ ನನ್ನ ಹೆಂಡ್ತಿ ನಿಂತ್ಕೊಂಡು ನಿಂತ್ಕೊತಾಳೆ. ಮಂಡ್ಯದಲ್ಲಿ HD Jayaram ಹೆಂಡ್ತಿ ನಿಂತ್ಕೊಂಡು, ಮದ್ದೂರು ಸಿದ್ದರಾಜ್ ಹೆಂಡ್ತಿ ನಿಂತ್ಕೊಂಡ್ರು, ಕುಂಟ್ ನಾಗೇಗೌಡ್ರಂತೆ ಅವರೆಲ್ಲ ಕೆಲಸ ಮಾಡವ್ರೆ. ಒಳ್ಳೇದು ಒಳ್ಳೇದು ಮಾಡಲಿ, ಯಾರೇ ಅಲ್ಲಿ ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು ಅಷ್ಟೆ.
ಅಷ್ಟೇ. ಯಾರಾದ್ರೇನು
ಯಾರು ಅಲ್ಲಣ್ಣ ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಯವ್ರೇ ಆಗ್ಬೇಕು, ಅವ್ರವ್ರ ಜಿಲ್ಲೆಗೆ ಅವ್ರವ್ರೇ ಆಗ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕು,
ರೈತರ ಅಭಿವೃದ್ಧಿ ಆಗ್ಬೇಕು ಇದ್ದಂಗೆ.
ರೈತರಿಗಾಗಬೇಕು. ಕಾವೇರಿ ನೀರಿನ ಬಗ್ಗೆ ಮಾತಾಡಿ ನಮ್ಮ ರೈತರಿಗೆ ಅನ್ನ ಸಿಕ್ಕುವಂಗೆ ಮಾಡಬೇಕು, ಒಳ್ಳೇದು ಮಾಡಿಕೊಡ್ಬೇಕು, ರೈತರು ಕಷ್ಟ ಸುಖಕ್ಕೆ ಸ್ಪಂದಿಸೋಣ ಆಗ್ಬೇಕು. ಇನ್ನೊಬ್ಬ ಬಂದು ಮಾಡೋ ಕೆಲಸ ಬೇಡ.
ಈಗ ರಾಮ ಮಂದಿರ ಕಟ್ತಾ ಇದಾರಲ್ಲ, ಏನಂತೀರ?
ಅದು ಸಂತೋಷ. ರಾಮ ಮಂದಿರ ಕಟ್ತಾ ಇರೋದು ತುಂಬ ಸಂತೋಷ. ರಾಮನ ಭಕ್ತನೇ ನಾನು, ತಿರುಪತಿ ವೆಂಕಟರಮಣ ಸ್ವಾಮಿಯೇ ನಾನು, ಅವನೇ 16 ಅವತಾರ ತಾಳಿರೋನು. ಮಾಡಲಿ, ಒಳ್ಳೇದಾಗಲಿ, ಭಗವಂತ ಎಲ್ಕ ಒಳ್ಳೇದು ಮಾಡಬೇಕು. ಶ್ರೀರಾಮ ಅಂದಕ್ಕೆ ನಾವು ಎದ್ದೆಡ್ಗೆ ಕೈ ಮುಗಿದೆ ನಮ್ಮ ಮನೆ ದೇವ್ರು ನೆನ್ಕತ್ತೀವಿ. ನೀವು ನಿಮ್ಮ ಮನೆ ದೇವ್ರು ನೆನ್ತಿದ್ದೀರಿ, ನಮ್ಮ ಮನೆ ದೇವ್ರು ಅವನು ರಾಮನೇ, ಇವನು ಒಳ್ಳೇದಾಗಲಿ, ಅದರಲ್ಲಿ ಎರಡು ಮಾತಿಲ್ಲ. ಮೋದಿ ಒಳ್ಳೆ ಕೆಲಸ ಮಾಡ್ತಾವನೆ, ಇಲ್ಲ ಅಂತಲ್ಲ. ರಾಜ್ಯದವ್ರು ಯಾರೂ ಒಳ್ಳೆ ಕೆಲಸ ಮಾಡ್ತಾಯಿಲ್ಲ. MPಗಳು BJPಯವರು ಮಾಡ್ತಾಯಿಲ್ಲ, ಬೇಕಾದ್ರೆ ಹೇಳ್ತೀನಿ. ಎಲ್ಲ ಅವ್ರವ್ರ ಸ್ವಾರ್ಥನ. ಈಗ ಯಾರ್ಯಾದ್ರೂ ಈ ನೀರಿನ ಬಗ್ಗೆ ಯಾರು ತಲೆ ಕೆಡ್ಸ್ಕೊಂಡ್ರೆ ಒಬ್ಬರು ತಲೆ ಕೆಡ್ಸ್ಕೋದೋದ್ರು. ಎಲ್ಲ ಏನು ಗೊತ್ತಾ, ಅವ್ರವ್ರ ಡಿಸ್ಟಿಕ್ಕಿನ ಕೆಲಸ ನೋಡ್ಕೊತಾವ್ರೆ ಹೊರತು ಬೇರೆಯವ್ರು ಯಾರೂ ಏನು ಮಾಡ್ತಾಯಿಲ್ಲ. ನನ್ನ ಕಷ್ಟ ನಾನೇ ಅನುಭವಿಸ್ಬೇಕು, ನಾನು ಸಾಲ ಮಾಡಿದ್ರೆ ನಾನೇ ತೀರಿಸ್ಬೇಕು, ನೀವು ಬರೋಲ್ರಿ. ದಿಟ್ವ ಇಲ್ಲೊಳ್ಳೆ ಪ್ರೀತಿ ವಿಶ್ವಾಸ ಬಂದ್ರಿ, ನಿಗ್ನೆಗಿತ ಮಾತಾಡಿದ್ರೆ ಹೋಯ್ತಿದ್ದೀರಿ ಅಷ್ಟೇ. ನನ್ನ ಮನೇಲಿ ಊಟ ಇದ್ದರೆ ಇಕ್ಬೋದು, ಇಲ್ಲ ಅಂದರೆ ಇಲ್ಲ ಅಂತ ಅನ್ಬೋದು. ಸತ್ಯ ತಾನೇ. ರೈತರು ಈಗ ಯಾರೂ ಒಳ್ಳೇದು ಮಾಡ್ತಾಯಿಲ್ಲ, ಯಾವ ಪಕ್ಷದವರು ಒಳ್ಳೇದು ಮಾಡ್ತಾಯಿಲ್ಲ, ಇರೋದು ಹೇಳ್ಬಿಡ್ತೀನಿ. ಎಲ್ಲ ಕೆಟ್ಟವ್ರೆ, ಎಲ್ಲ ಅವ್ರವ್ರ ಹಟ್ಟಿಲಿ ದುಡ್ಡು ಮಾಡ್ಕೊಂಡವ್ರೆ, ಎಲ್ಲ ದುಡ್ಡು ಮಾಡೋವ್ರೆ. ಯಾರೂ ಒಳ್ಳೆಯವರು ಕೆಟ್ಟವರು ಅಂತ ಹೇಳೋಕ್ಕಲ್ಲ, ಎಲ್ಲ ಕಳ್ಳರೆ. ನಾವೇ ಗೇದೆ ಉಣ್ಬೇಕು. ಒಟ್ಟು ನನ್ನ ಮೂಲ ಅಪ್ಪಡ ಕಾಂಗ್ರೆಸ್ಸು. ಮುಂದೆ ನನಗೆ ಯಾಕೋ ಒಂದು ಸ್ವಲ್ಪ ಬೇರೆ ಕಡೆ ಚೇಂಜ್ ಆಗ್ಬೇಕು ಅನ್ನೋದು ಅದು ಮುಂದಿನ ಇದು ವ್ಯಕ್ತಿ ನೋಡು ಓಟು.
ಮುಂದೆ ವ್ಯಕ್ತಿ ನೋಡಿ ಏನಾದ್ರು ಚೇಂಜ್ ಆಗುತ್ತೆ.
ಆದರೆ ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಯವ್ರೇ ಆಗ್ಬೇಕು, ಯಾರೇ ಆದರೂ ಬೇರೆಯವ್ರು ಬಂದ್ರೆ ಓಟ್ ಹಾಕಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಬೋರೇಗೌಡರು.
ಸರ್, ಈಗ 2024 lokasabha election ಬರ್ತಾ ಇದೆ ಈ ವರ್ಷ ಮೇನಲ್ಲಿ.
ಹಾಂ, ಹೇಳಿ. ಹಾಂ,
ಈಗ ಪ್ರೆಸೆಂಟ್ ಇಲ್ಲಿ ಹಾಲಿ MP ಯಾರಿದ್ದಾರೆ ಸರ್? ಮಂಡ್ಯ ಸುಮಲತಾ ಅವರಲ್ವಾ?
ಸುಮಲತಾರ.
ಈಗ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರಾ ಅಥವಾ ಬೇರೆ ಏನಾದರೂ ಹವಾ ಇದೆಯಾ?
ಇಲ್ಲ ಸರ್, ಮೋದಿ ಬರ್ತಾರೆ ಸರ್, ಮೋದಿಗೆ ಓಟ್ ಹಾಕ್ತಾರೆ. ಮಂಡ್ಯದಲ್ಲ ಯಾರು ಯಾರು BJPಗೆ ಯಾರು ನಿಂತ್ಕೋತಾರೋ ಅವ್ರು ಬರ್ತಾರೆ.
JDS and BJP ಎರಡೂ ಈಗ ಮರ್ಜ್ ಆಗಿದೆ.
ಮರ್ಜಿ ಆಗದೆ
ಅದರಿಂದ ಈಗ ಏನಾದರೂ ಸ್ವಲ್ಪ ವೋಟಿಂಗ್ ಜಾಸ್ತಿ ಆಗುತ್ತಾ?
ವೋಟಿಂಗ್ ಏನು ತುಂಬ 90 ಭಾಗ 100ಕ್ಕೆ 100 ಮೋದಿಗೆ BJPಗೆ ಜಾಸ್ತಿ.
ಈಗ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ,
ಹಾಂ, ಅದರಿಂದ ಜಾಸ್ತಿ ಆಗೋದು.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದ್ರ ಬಗ್ಗೆ ಅವ್ರು ಮಾಡ್ತಾ ಇರೋದು ಒಳ್ಳೆ ಕೆಲಸನೇ. ಹಾಂ, ಒಳ್ಳೆ ಕೆಲಸ. ದೇಶಕ್ಕೆ ಜನಗಳೆಲ್ಲ ಅಭಿಪ್ರಾಯ ಒಳ್ಳೆ ಅಭಿಪ್ರಾಯ ಅದೇ. ಒಬ್ಬ ಜಾಸ್ತಿ 100ಕ್ಕೆ 90 ಭಾಗ BJPಯೇ ಬರೋದು. ಹಾಂ,
ದೇವೇಗೌಡರು ಈಗ BJP ಜೊತೆ ಮರ್ಜ್ ಆಗಿದ್ದಾರೆ, ಸೇರಿದ್ದಾರೆ, ಸರಿನಾ?
ಎಲ್ಲ ಅವ್ರು ಸೇರ್ತಾ ಇರೋದು ಒಳ್ಳೇದೇ ಒಳ್ಳೇದೇ ಒಳ್ಳೇದೇ. ರೈತರ ಪರವಾಗಿರ್ತಾರೆ ಅವರು, ರೈತರ ಪರವಾಗಿದ್ದಾರೆ.
ಹೌದಾ? ಸ್ವಲ್ಪ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಅಂತೀರಾ ಈಗ?
ಜೋರಾಗಿ ಆಗುತ್ತೆ ಆಗುತ್ತೆ.
ಹಾಂ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಇಲ್ಲ, ಯಾವಾಗಲೇ ಮೆಚ್ಬಿಟ್ಟು ನಾವು, ಆವಾಗಲೇ ಮೆಚ್ತು. ಅಲ್ಲಿ 10 ವರ್ಷದಲ್ಲೇ ಮೆಚ್ಚಿದ್ವಿ.
ಡೆವಲಪ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ
ತುಂಬ ಇದೆ, ತುಂಬ ಇದೆ. ಅದರಲ್ಲಿ ಎರಡು ಮಾತಿಲ್ಲ.
ಸರ್. ತಮ್ಮ ಹೆಸರು?
ಅಣ್ಣೇಗೌಡರು ಅಂತ, ಕೋಣನಹಳ್ಳಿ.
ಯಾವ ಊರು ಸರ್?
ನಾನು ಹೇಳ್ದಂಗೆ ಹೇಳು.
ಸರ್, ಇಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ.
ಅದು ಇವಾಗೇನಿಲ್ಲ ಸರ್, ಇನ್ನೂ 2 ವರ್ಷ ಕೆಲಸ ಇತ್ತು. ಅದು ಕೆಲಸ ಪೂರ್ಣ ಆಗಲಿಲ್ಲ. ಪೂರ್ಣ ಆಗೋದಕ್ಕೆ ಇವರು ಎಲೆಕ್ಷನಲ್ಲಿ ಗೆಲ್ಲಕ್ಕೆ ಸಲುವಾಗಿ ಕಂಟಿನ್ಯೂ ಮಾಡಿಬಿಟ್ಟವ್ರೆ. ಇನ್ನೂ 2 ವರ್ಷ ಕೆಲಸ ಆಗೋದು ಅಂತೂ ಇದ್ದದಂತಲ್ಲಿ ಅಯೋಧ್ಯದಲ್ಲಿ.
ಹಾಂ, ಅಲ್ಲ, ಈಗ ಅವಶ್ಯಕತೆ ಇರಲಿಲ್ವಾ ಅಥವಾ
ಇವಾಗೇನು ಇರಲಿಲ್ಲ ಸರ್. ಅದು ರಾಜಕೀಯ ಇದು ಬಗ್ಗೆ, ಅದು ರಾಜಕೀಯ ಬಗ್ಗೆ ಅದು
ಹಾಂ ಹಾಂ, ಈಗ JDS ಮತ್ತು ಕಾಂಗ್ರೆಸ್ ಇದು BJP ಎರಡೂ ಮರ್ಜ್ ಆಗಿದೆ.
ಮಿಂಗಲ್ ಆಗ್ತದೆ.
ಇದರಿಂದ
ನೋಡೋಣ ಸರ್ ಏನಾಯ್ತದೆ ಮುಂದೆ. ಮುಂದೆ ಕಾಂಗ್ರೆಸ್ಸು ಅದು ಏನೇ ಇದಾಯ್ತದೆ
ಮಂಡ್ಯದಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತಾ?
ನೋಡ್ಬೇಕು ಸರ್ ಅದು.